ಊರು ಅಬ್ದುಲ್ಲಾಟ್, ತಾಲೂಕಾ ಶಿರೋಳ, ಜಿಲ್ಲಾ ಕೊಲ್ಹಾಪುರ.
ಜಿಲ್ಲಾ? ಹ್ಮ್.
ನಮ್ಮ ಹೆಸರು ಭಗವಾನ್ ಬರಮು ಪೂಜಾರಿ. ನಾವು ಹಾಡ್ಕಿ ಮೊದಲು ನಮ್ಮ ಹಿರಿಯರು ಹಾಡ್ತಿದ್ರು ರೀ.
ಹ್ಮ್.
ಅವ್ರು ಅತ್ಯಾಗ ಕೂತು ಕೂತ ನಮ್ಗೆ ಡೊಳ್ಳು ಬರ್ಸು ನಾದಿತ್ತು ರೀ ಹೆಚ್ಚು.
ಹ್ಮ್.
ಹಂಗೆ ಡೊಳ್ಳು ಕಲಿತು ಕಲಿತಾ ಮುಂದೆ ಅವ್ರು ಹಾಡು ಕಲ್ಸಿರು ನಮ್ಗೆ.
ಹ್ಮ್.
ಅದನ್ನ ಹಂಗೆ ಮುಂದೆ ಹಾಡ್ಕೋತ ಹಾಡ್ಕೋತ ಹೋದ್ವಿ ರೀ. ನಾವು ಸಾಲಿ ನಾಲ್ಕನೇತಿ ಕಲ್ತಿದ್ವಿ.
ಹಂಗ್ರಿ.
ಅವ್ವ ಅಪ್ಪ ಹಿಂಗೆ ಯಾರು ತಕರಾರು ಮಾಡ್ಲಾಗ್ತೀರಿ? ಯಾಕಂದ್ರೆ ನಮ್ಗೆ ತಂಗದಿರ ಆರು ಮಂದಿ ರೀ.
ಆರು ಮಂದಿ.
ಹಾಂ, ನಾವೊಬ್ಬ ಅಂದ್ರೆ ಐದನೇ ನಂಬರ್ ನಾವು ನಾವು ಹುಟ್ಟಿದವ್ರಿ.
ಹ್ಮ್. ಹಾಂ. ಹಾಂ.
ಅಂದ್ರೆ ನಮ್ಮ ಅವ್ವತ್ತು ಒಟ್ಟು ತಕರಾರು ಮಾಡ್ಲಾಗ್ತಿದ್ರಿ ರೀ.
ಹ್ಮ್.
ಅಪ್ಪ ಜರ ಕುರ್ಕುರು ಮಾಡ್ತಿದ್ರು. ಅಂದ್ರೆ ಕುರ್ಯಾಗ ಕುರ್ಯಾಗಿದ್ದೀನಿ ರೀ ನಾ, ಸಾಲಿ ಬಿಟ್ಟು ಕುರ್ಯಾಗ ಹೋಗೀನಿ ರೀ.
ಹಾಂ. ಹಾಂ.
ಮುಂದೆ ಈ ಹಾಡಿನ ಆದ್ಮ್ಯಾಗ ಬೆಳ್ತಾನ ಹಾಡೋದ ಚತ್ತಕ ಬಂದು ಮಲ್ಕೋದ್ರಿ, ಊಟ ಮಾಡೋದಿಲ್ಲ ಏನಿಲ್ಲ.
ಹ್ಮ್. ಹ್ಮ್.
ಆಯಿಂದ ನಮ್ಮ ಅವ್ವನಕ್ಕೆ ಎದ್ದು ಊಟಾರ ಮಾಡು, ಕುರಿಯಾಗ ಹೋಗ್ದಿರಿ ಅಲ್ಲಿ.
ಹಾಂ.
ಹಿಂಗದ ದಿನ ನಡೆಯೋದ್ರಿ.
ಹಾಂ.
ಆದ್ರೆ ನಾವು ಹಾಡ್ಕಿ ಬಿಡಲಿಲ್ಲ.
ಹ್ಮ್.
ಆಯಿಂದ ಈ ಸೌಂದತ್ತಿ ಸಿದ್ಧಗಳ ಸಿದ್ಧಾಜ್ಜಗಳು ರೀ, ಅವರು ಪದ ಒಂದು ಥೋಡೆ ದಿವಸ ಹಾಡಿದ್ವಿ ರೀ ನಾವು.
ಹ್ಮ್. ಹಂಗ್ರಿ.
ಹ್ಞೂ ರೀ.
ಹ್ಮ್. ಮತ್ತ್ ರೀ?
ಅವ ಮುಂದೆ ಹಾಡಿದ್ವಿ ರೀ. ಇಂದ ಮುಂದೆ ನಮ್ಮ ಹಾಡವ ತಿರ್ಕೊಂಡ್ರಿ, ಮುಂದೆ ಹಾಡವ ನಾವು ದಿಮ್ ಹಾಕ್ತೀನಿ ರೀ ನಾ.
ಹ್ಮ್. ಹ್ಮ್.
ಇಂದ ಅವ್ನು ತೀರ್ಕೊಂಡ್ಮೇಲೆ ಮತ್ತೊಬ್ಬನ ತಯಾರು ಮಾಡಿದ್ವಿ ರೀ.
ಹ್ಮ್.
ಅವ ತಯಾರು ಆದ್ಮ್ಯಾಗ ಅವ್ನು ಥೋಡೆ ದಿವಸ ಹಾಡಿದ್ರಿ.
ಹ್ಮ್.
ಅಂದ ಇಲ್ಲಿ ಮದ್ಗುಂಡ್ ಮಹಾರಾಜರು ತೆರವಾಡಕ್ಕೆ ಬಂದಿರಿ.
ಹ್ಮ್.
ಅವರು ನಮ್ಮ ಊರಿಗೆ ಬಂದು ಇಲ್ಲಿ ಮತ್ತೆ ನಮ್ಗೆ ಪದಗಳು ಕೊಟ್ಟದು.
ಹ್ಮ್.
ಅವರು ಒಂದು ಥೋಡೆ ದಿವಸ ಹಾಡಿದ್ವಿ ರೀ ನಾವು. ಅಮೋಘ ಹಾಂ, ಫಸ್ಟಿಗೆ ಅಮೋಘ ಸಂತತಿ ಥೋಡೆ ದಿವಸ ಹಾಡಿದ್ವಿ ರೀ.
ಹ್ಮ್, ಫಸ್ಟಿಗೆ. ಹ್ಮ್. ಹ್ಮ್.
ಮುಂದೆ ಸಿಡ್ಯಾನ್ ಮಾಸ್ತರ್ಗಳು ಬಂದ್ರು ಇಲ್ಲಿ.
ಹ್ಮ್.
ಅವ್ರು ಬಂದ ಮೇಲೆ ಇಲ್ಲಿ ನಾವು ಬೀ ಬೀರ್ದೇವ್ರ ಮಾರ್ಗ ಹಾಡಕ್ಕೆ ಚಾಲು ಮಾಡಿದ್ವಿ ರೀ.
ಹ್ಮ್.
ಅದಕ್ಕೆ ಮೊದಲು ಅದನ್ನ ಹಾಡ್ತಿದ್ದು.
ಹ್ಮ್.
ಮಹಾರಾಜರು ಬರೋಣ ಅಮೋಘ ಮಾರ್ಗ ಒಂದು ಥೋಡೆ ದಿವಸ ಹಾಡಿದ್ವಿ.
ಹ್ಮ್.
ಆಯ್ನ್ ಮುಂದೆ ಮರಾಠಿ ಮ್ಯಾಲ ತಯಾರು ಮಾಡಿದ್ರು ನಾವು ಇದು ಸ್ಪರ್ಧೆಗೆ.
ಹ್ಮ್. ಹ್ಮ್, ಪರಿಸರ.
ಹಾಂ, ರಾಮಿಜದಾಗ ಈ ನಾವಂದ್ರೆ ಸುತ್ತ ಹಳ್ಳ್ಯಾಗೆಲ್ಲ ನಾವು ನಂಬರ್ ಐದು ಸಂಘ ರೀ.
ಹ್ಮ್. ಹ್ಮ್.
ಅಂದ್ರೆ ವಾದಲ್ಲಿ ಒಂದು ನಂಬರ್ ಆಗೋದು ರೀ ಸಂಘ.
ಹ್ಮ್.
ಹಿಂಗೆ ಮಾಡಿದ್ವಿ ರೀ. ಮುಂದೆ ಇದು ದತ್ತಿ ಕುಣಿತ ಅದು ಹುಡುಗರಿಗೆ ಕಲಿಸಿದ್ವಿ.
ಹ್ಮ್.
ಆ ದತ್ತಿ ಕುಣಿತಕ್ಕಾಗಿ ನಾವು ಆ ಕಡೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ,
ಹ್ಮ್.
ದಿಲ್ಲಿ, ಆ ಕಡೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮಾಡಿದ್ವಿ ರೀ.
ಹ್ಮ್. ಹ್ಮ್.
ಮುಂದೆ ಮರಾಠಿ ಹಾಡಿನ ಕ್ಯಾಸೆಟ್ ಮಾಡಿದ್ವಿ ರೀ.
ಹ್ಮ್.
ಒಂದು ನಾಲ್ಕು ಕ್ಯಾಸೆಟ್ ಮಾಡಿದ್ವಿ ರೀ.
ಹ್ಮ್.
ಒಂದು ಬಿರ್ದೇವಾಚ ಭಕ್ತ ಸೂರ್ಯಪ್ಪ, ಇದೊಂದು ಕ್ಯಾಸೆಟ್ ಮಾಡಿದ್ವಿ ರೀ.
ಹ್ಮ್. ಹ್ಮ್.
ಮತ್ತೊಂದು ಎರಡು ಮೂರು ಮಾಡಿದ್ವಿ ರೀ.
ಹ್ಮ್.
ಕಂಪ್ನಿ ಸುಯಗ್
ಈ ಸೋಯಗ್ ಸೋಯಗ್ ಕಂಪ್ನಿ ಕೊಟ್ಟಿದ್ವಿ.
ಯಾರು ಆರು ಬಾಕಿ.
ಹಾಂ, ಆರು ಭಾಗ ಕೊಟ್ಟಿದ್ವಿ.
ಮತ್ತ್ ರೀ? ಮತ್ತೆಲ್ಲಿ ಕೊಟ್ರಿ?
ಇಲ್ಲಿ ಕರ್ನಾಟಕ ಮಹಾಲಿಂಗಪುರ.
ಅದು ಇದು ಮಾಲಿಂಗ್ಪುರಕ್ಕೆ ಒಂದು ಭಾಗ ಕೊಟ್ಟಿದ್ದೇವೆ ರೀ.
ಒಂದೇ ಭಾಗ ರೀ.
ಹಾಂ.
ಮತ್ತ್ ರೀ?
ಮುಂದೆ ಇಲ್ಲಿ ಆದ್ಮಾಪುರದಾಗ
ಇಲ್ಲಿ ಅದು
ಹಾಂ.
ಮರ ಕನ್ನಡ ಕ್ಯಾಸೆಟ್ ಮಾಡಿದ್ವಿ ರೀ.
ಅಲ್ಲಿ ಎಷ್ಟು ಭಾಗ ಮಾಡಿಸಿರಿ?
ಅಲ್ಲಿ ಮೂರು ಭಾಗ ಮಾಡಿದ್ರು ಬಾಳ್ಮಾಮನ್.
ಹ್ಮ್
ಹ್ಞೂ ಅವಾಗ ಹುಡುಗರು ನಮ್ಮ ಸಣ್ಣ ಹುಡುಗರು ಆಡ್ತಿದ್ದು, ಅವಾಗ ಕನ್ನಡದಾಗ ಮಾಡಿದ್ರು ರೀ.
ಹ್ಮ್ ಹ್ಮ್
ನಮ್ಮವ ಈಗ ಹಾಡೋ ಹುಡುಗ ಒಬ್ಬ ಇದ್ದಾರೆ.
ಹ್ಮ್
ಹಿಮ್ಮೇಳ ಮ್ಯಾ ನಮ್ಮ ಮ್ಯಾಳ ಅದು ಹಿಂಗೆ ಒಂದು ಹತ್ತು ಮಂದಿ ಮ್ಯಾಳ ಐತ್ರಿ ನಮ್ದು.
ಹ್ಮ್
ಅದ್ರಾಗ ಮುಮ್ಮೇಳ ಆಡವ ನಮ್ಮ ಕಡೆ ಇದ್ರೆ ಇಲ್ಲಿ ಆಡ್ತಾರೆ.
ಹ್ಮ್
ಮುಂದೆ ಆ ಶರಣ್ ಮಾಸ್ತರ್ ಮ್ಯಾಳದಾಗ ಈಗ ಸದ್ಯ ಮುಮ್ಮೇಳ ಆಡವ ಅವ ಇದ್ದಾರೆ.
ಹ್ಮ್ ಹ್ಮ್
ಅವ ಆ ಕಡೆ ಹೋದ ಅಂದ್ರೆ ನಾವು ಈ ಕಡೆ ಬಂಡಾರ ಹಿಡಿಯಂಗಿಲ್ಲ ರೀ.
ಹ್ಮ್
ಮತ್ತು ಈ ಕಡೆ ಇದ್ರೆ ನಾವು ಅವ ಆ ಕಡೆ ಹೋಗಂಗಿಲ್ಲ. ಸರ್ಗಳಿಗೆ ಹೇಳ್ತೀವಿ, ಅವ ಇಲ್ಲೇ ಇರ್ತಾರೆ.
ಹ್ಮ್
ಮರಾಠಿ ಹಾಡೋರು ಬೇರೆ.
ಮರಾಠಿ ಹಾಡು ಮ್ಯಾಳ ಮೂರು ಅದಾವ್ರಿ ನಮ್ಮವು.
ಮೂರ.
ಅದು ಹೆಂಗೆ ರೀ ಇನ್ನು ಅದ್ರಾಗ ಥೋಡೆ ಖರೇನೂ ಐತಿ, ಥೋಡೆ ಸುಳ್ಳುನೂ ಐತಿ.
ಹ್ಮ್
ಖರೇನೂ ಅನ್ಕ ಬರಂಗಿಲ್ಲ, ಸುಳ್ಳು ಅನ್ಕ ಬರಂಗಿಲ್ಲ. ಯಾರ ಮನ್ಸಿಗೆ ಹೆಂಗೆ ಬರ್ತೆ ಹಂಗೆ ಬರ್ತಾರೆ.
ಹ್ಮ್
ಅದಕ್ಕೆ ಒಬ್ಬೊಬ್ರು ಒಂದು ಬೇರೆ ಬೇರೆ ಬರ್ತಾರೆ.
ಹ್ಮ್
ನಮಗ್ರ ಹಿರಿಯರು ಹೇಳಿದ ಖರೆ ಅನಿಸ್ತೈತಿ ರೀ.
ಹ್ಮ್
ಯಾಕಂದ್ರೆ ಎಲ್ಲ ಬುಕ್ಗಳು ನೋಡಿದೇವ್ರಿ ನಾವು.
ಹ್ಮ್
ನಾವು ಮರಾಠಿ ಇದ್ರು ಸಹಿತ ನಿಮ್ಮಂಥವ್ರ ಕಡೆದು ಓದ್ಕೊಂಡು ಅದನ್ನೆಲ್ಲ ನೋಡಿದೇವ್ರಿ.
ಹ್ಮ್
ಒಂದೊಂದು ಬ್ಯಾರೆ ಹೇಳ್ತೈತಿ, ಒಂದೊಂದು ಬ್ಯಾರೆ ಹೇಳ್ತೈತಿ ರೀ. ಆದ್ರೆ ಬುಕ್ಗಟ್ಟನ ಇದಿಲ್ಲ ರೀ.
ಹ್ಮ್
ಮರಾಠಿ
ನಮ್ಮ ಬಾಯ್ಪಟ್ಟ ಏನ್ರ ಒಂದು ಒಂದು ಎರಡು ನೂರು ತನಕ ಪದಗಳು ಅದಾವ್ರಿ ಸದ್ಯ.
ಈ ಸದ್ಯ
ಬೀರದೇವ್ರ ಹಾಡು. ಬೀರ ಸಿದ್ಧ ನಿನ್ನ ಮರ್ತಾಡುದುಲ್ಲ ಗುರುತ ಗುಮ್ಮಗುಡಿ ಬೀರಪ್ಪನು, ಗುರುತ ಗುಮ್ಮಗುಡಿ ಆತಮದೊಳಗ ಜ್ಯೋತಿ ಬೆಳಕಿನಾಗ ಬೀರಪ್ಪನು, ಹಾಲ ಮಡ್ಡಿ ಮೇಲೆ ಬಾಲ ಕಂದನಾಗಿ ಲೀಲವು ಮಾಡಿದ ಬೀರಪ್ಪನು, ನೀಲವು ಮಾಡುತ್ತ ಕುದ ಕುದ ನಗುತ್ತ ಬಂದವ್ರಿಗೆ ಹರಕೆ ಕೊಟ್ಟ ಬೀರಪ್ಪನು, ಹೊರಗೊಳ ಕೊಡವುತ್ತ ಹುಲಿ ಮಕ್ಕದಾಗ ಶಾಗ ಅಷ್ಟ ಪಲಿ ಕಡೌತ್ರ ಬೀರಪ್ಪನು, ಅಷ್ಟ ಪಲಿ ಕಡವುತಾರ ಮುಂದ ಇವರು ಸಾಲ ಪಗಡಿ ಬಜರ ಬೀರಪ್ಪನು, ಸಾಲ ಪಗಡಿ ಬಾಜಾರದ ಒಳಗ ಡಾಲಗನಿ ಹೌದ ಬೀರಪ್ಪನು, ಕೇಸ ಮಂಡಿ ಬಿಟ್ಟ ದಾಶಳ ಹೂ ಮುರ್ದ ದೇಸಾಯಿ ನನ್ನ ಗುರು ಬೀರಪ್ಪನು, ಊದ ಕಪ್ಪರೋ ಗುಗ್ಗಳದಾರುತೆ ಅಬಿರ ಬತ್ತಿ ಗುರು ಬೀರಪ್ಪನು. ಸಾಹಿತ್ಯ ಹೆಚ್ಚಿನ ಹೆಚ್ಚು ಶಿವಣ್ಣ ಮಾಸ್ತರ್ನ ಬಲ್ಲಿ ನಮ್ಮ ಸಾಹಿತ್ಯದವ್ರು.
ಹಾ, ನಿಮ್ಮ ಗುರುಗಳು ಅವರೇ.
ಹಾಂ, ಈಗ ಯಾನ ಅವ್ರು ಎಷ್ಟು ಹೊಸ ತಯಾರು ಮಾಡ್ತಾರೆ ನಮ್ಮ ಕಡೆ ಅದಾವ್ರಿ.
ಹಾ, ಸರಿ.
ನಾವು ಮರಾಠಿ ಅದು ಬರ್ದೇವ್ರಿ,
ಹಿಂಗ್ ಮ- ಕನ್ನಡ ಒಟ್ಟ ಬರುತ್ತೆ.
ಮರಾಠಿ ಗೀತೆ ಕನ್ನಡ ಗೀತೆ.
ಕನ್ನಡ ಇಲ್ರಿ. ಕನ್ನಡ ಬರ್ದೇವು ಖರೆ ಅಷ್ಟು ಸರಿಯಾಗಿಲ್ರಿ ನಮ್ಮ.
ಸರಿ.
ಮೊದಲು ಹಾಡಿಕ್ಯಾಗ ಈಗಿನ ಹಾಡಿಕ್ಯಾಗ ಅಂದ್ರೆ ಮೊದಲು ಹೆಚ್ಚಿನ ಹೆಚ್ಚು ಮಾರ್ಗ ಹಿಡ್ದು ಹಾಡೋದು ರೀ.
ಹ್ಮ್ ಹ್ಮ್
ಮಾರ್ಗ ಹಿಡ್ದು ಹಾಡೋದ, ಅದ್ರಾಗ ಏನಾರು ಕೇಳೋದು.
ಹ್ಮ್
ಈಗ ಹೆಂಗಾಗೈತ್ರಿ, ಈಗ ಮಾರ್ಗ ಕಮ್ಮಿಯಾಗಿ ಈ ಖ್ಯಾಲಿ ಜಲ್ಮಿಸ್ ಹೆಚ್ಚಾಗೈತ್ರಿ.
ಹ್ಮ್
ಅಂದ್ರೆ ಚಾಲ್ ಹೆಚ್ಚಾಗಿಲ್ಲವ್ರಿ.
ಹ್ಮ್
ಅದ್ರ ಸಂಬಂಧ ಈಗ ಮೊದಲಿಂದಕ್ಕೆ ಈಗಿಂದ ಫರಕ್ ಅಂದ್ರೆ ಇದು ಮಾರ್ಗ ಹಂಗ್ರಿ. ಅವಾಗ ಒಬ್ರವ್ರು ಬಿಟ್ಟಿನ ಮುಂದೆ ಹಾಡ್ಕೊತ ಹೋಗ್ತಿದ್ರು.
ಹಾಂ ರೀ, ಹಾಡಿದ.
ಈಗ ಮನ್ಸಿಗೆ ಬಂದಂಗೆ ಹಾಡ್ತಾರೆ ರೀ, ಇಷ್ಟ ಫರಕ್. ಅವಾಗಿನ ಹಾಡಿಕೆ ಅಂದ್ರೆ ಅವರ ಒಂದು ದೇವ್ ದೇವ್ರ ಮ್ಯಾಗ ನಂಬಿಕೆ ವಿಶ್ವಾಸ ಇಟ್ಟು ಹಾಡ್ತಿದ್ರಿ ಅವ್ರು.
ಹ್ಮ್
ಒಂದು ಲೈನ್ ಕಾಯಂ ಇತ್ತು.
ಈಗಿನ ಹಾಡಿಕೆ ಹಂಗೆ ಐತ್ರಿ, ತೋಡ್ಕೆದಾಗ ಹೇಳೋದಂದ್ರೆ ಒಂದು ವ್ಯಾವ ವ್ಯವಸಾಯ ಆದಂಗೆ ಆಗೈತ್ರಿ ಅವ್ರದ್ದು.
ಹ್ಮ್ ಹ್ಮ್
ಅದ್ರಾಗ ಭೀ ಇರ್ಬೇಕು ರೀ, ಭಕ್ತಿಲಿ ಹಾಡೋರು ಇರ್ಬೇಕು. ಈಗ ನಾವು ಮರಾಠಿ ಹಾಡ್ಕ ಇದಕ್ಕೆ ಹೋಗಿದ್ವಿ ರೀ, ಬ್ರಹ್ಮನಾಳಕ್ಕೆ ಹೋಗಿದ್ವಿ ರೀ. ಮರಾಠಿ ಅಂದ್ರೆ ರಾಮ್ ವಿಜಯನ ಸ್ಪರ್ಧೆ ಇದ್ದು ರೀ. ಮುಂದೆ ನಾವು ಸಾಂಗ್ಲಿದಿಂದ ನಾಂದ್ರೆಗೆ ಹೋದ್ವಿ ರೀ. ನಾಂದ್ರೆದಿಂದ ನಡ್ಕೋತ ಹೋದ್ವು, ಎಷ್ಟೇ ಇಲ್ಲ ಆಗಿತ್ತು ರೀ. ಮುಂದೆ ಅಡ್ಡ ಹೊಳೆ ಐತ್ರಿ. ಅಡ್ಡ ಹೊಳೆ ಆಯಿತು, ಹೊಳೆ ತುಂಬಿಂದ ಆಯಿತು. ಅಚ್ಚಿ ಕಡೆ ಅದು ಮೈದಾನ ಕಾಣ್ಕೈತು, ಇಚ್ಚಿಗೆ ನಾವು ನಿಂತು ರೀ. ನಮ್ಮ ಅಚ್ಚ ಕಡೆ ಹಳೆ ಹೊಡೆದ್ರೆ ಅವ್ರು ಕೇಳಿ ಹೋಗ್ಲಿ ರೀ. ಮುಂದೆ ಒಂದು ನಾಲ್ಕು ಹುಡುಗರು ನಾವು ಹೊಳಿನ ಈಸಿ ಬಿದ್ದು ಅಚ್ಚಿಗೆ ಹೋದ್ವಿ ರೀ. ಅಚ್ಚಿಗೆ ಹೋಗಿ ಅವ್ರು ಕೇಳೋಣ, ಅವ್ರು ಈ ಕತ್ಲ್ಯಾಗ ಹಿಂಗೆ ಹೆಂಗೆ ಹೊಳಿ ಈಸಿ ಬಂದ್ರಪ್ಪ ನೀವು ದೊಡ್ಡವ್ರತ್ ನಮ್ಗೆ ಅಂದ್ರಿ ಅವ್ರು. ಆಯಿಂದ ಮುಂದೆ ಆ ಕಡೆ ದುಸ್ ಬೇರೆ ಕಡೆದ ಕಾ ಹಾದಿತ್ತು ರೀ. ಆ ಕಡೆ ಕರ್ಕೊಂಡು ಹೋಗಿ ಅವ್ರು ನಮ್ಗೆ ಅರಿವಿ ಅದು ಕೊಟ್ಟು ಥಂಡಿ ದಿವ್ಸದಾಗ ರೀ ನಾವು ಹೊಳಿ ಈಸಿ ಹೋಗಿದ್ದು. ಅಂದ್ರೆ ಹಾಡ್ಕಿ ಸಂಬಂಧ ಹೊಳಿ ಈಸಿ ಹೋಗಿದ್ದು ರೀ. ನಾವು ಇಲ್ಲಿ ತೆರವಾಡಕ್ಕೆ ಸನಿದಾಗ ಆಡ್ತಿದ್ರಿ, ನಾವೇನು ದೂರ ಎಲ್ಲಿ ಹೋಗಿಲ್ಲ ರೀ. ನಡ್ಕೋತ ಹೋಗ್ತಿದ್ವಿ ರೀ. ನಡ್ಕೋತ ಹೋಗೋದ ಅಷ್ಟು ಹತ್ತು ಹನ್ನೆರಡು ಮಂದಿ ಮ್ಯಾಲ ಇರೋದ ನಡ್ಕೋತ ಹೋಗಿದ್ದು ನಡ್ಕೋತ ಈಗ ವರ್ಷಕ್ಕೆ ತೇರ್ವಾಡ ಜಾತ್ರೆ ಹೋಗ್ತೀವಿ ನಾವು. ಇಲ್ಲಿ ಎದ್ದು ಅಂದ್ರೆ ಒಂಬತ್ತು ಗಂಟೆಗೆ ಎದ್ದು ಅಂದ್ರೆ ಹತ್ತು ಗಂಟೆಗೆ ಅಲ್ಲಿ ಹೋಗ್ತಿದ್ವಿ ರೀ. ಎರಡು ದಿವ್ಸ ನಿಂತು ಅಡ್ಗೆ ಮಾಡಿ ಬರೋದು. ಈಗ ನಾವು ಡೊಳ್ಳು ಬಾರಿಸ್ತಿದ್ವಿ ರೀ ಮೊದಲು, ಅಂದ್ರೆ ವಾಲ್ಗಳಾಗ ರೀ. ಈ ನಮ್ಮ ದ್ಯಾವ್ರ ಜಾತ್ರೆಯಾಗ ಡೊಳ್ಳು ಬಾರಿಸ್ತೀನಿ ರೀ. ಅದು ಬಿಸ್ಲಾಗ ಬ್ಯಾಸ್ಗೆ ದಿವ್ಸದಾಗ ಡೊಳ್ಳು ಬಾರಿಸಿ ಬಾರಿಸಿ ನೀರು ಹೆಚ್ಚು ಕುಡ್ದೀನಿ ರೀ. ನೀರು ಕುಡ್ದ ಚ ಸಂಜೆ ಡೊಳ್ಳು ಬಿಚ್ಚಿದು ಮತ್ತು ಉಲ್ಟಿ ಆಕ್ಕೈತೆ ರೀ. ಉಲ್ಟಿ ಆಕ್ಕೈತು, ದವಾಖಾನಿಗೆ ಹೋದ್ರಿ. ಇಲ್ಲಿ ಊರಾಗ ಐದು ದಿವ್ಸ ಇಟ್ರು, ಇಲ್ಲಿ ಕಡಿಮೆ ಆಗಲಿಲ್ಲ. ಇತ್ತಲ ಕಡೆಗೆ ಐದು ದಿವ್ಸ ಇಟ್ರು, ಅಲ್ಲಿ ಕಡಿಮೆ ಆಗಲಿಲ್ಲ ರೀ. ಕಡಿಮೆ ಆಗೋಲಾಗನ ಮತ್ತು ಅವ ಡಾಕ್ಟ್ರ್ ಮನೆ ಕಡೆ ಕಳ್ಸಿದ್ರಿ. ಕಳ್ಸಿದ ಮತ್ತೆ ಇಲ್ಲಿ ಬಂದು ಹಂಗೆ ಆಕ್ಕೈತೆ ರೀ. ಇದು ಅದೇ ಹೇಳಕ್ಕೆ ಸಿಟ್ಲಿ ದ್ಯಾವ್ರಿಗೆ ಐನ ನನ್ನ ಕೊನಾವಿದ್ರೆ ಒಮ್ಮೆ ಕೊಂದು ಬಿಡ್ಲ, ಹಿಂಗೆ ಹಲ್ಲು ಮಾಡ್ಯಾಕ ಕೊನ್ಕದಿ ಇಷ್ಟ ಏನ್ರಿ. ಇಷ್ಟ ಏನು ನಿದ್ದೆ ಆಯಿತು. ಡಾಕ್ಟ್ರ್ ಬಂದು ಸಲೈನ್ ಹಚ್ಚಿದಂಗೆ ಆಯಿತು. ಹರಿವತ್ತು ಎದ್ದನು ಎದ್ದು ನೋಡ್ಕೊಂಡು ಸೂಂಜಿಲ್ಲ ಏನಿಲ್ಲ. ಅಲ್ಲಿಂದ ಮುಂದೆ ಉಲ್ಟಿ ಎಲ್ಲ ಪ ಚೊಕ್ ಬಂದೈತ್ರಿ ನಂಗೆ. ಈಗ ಸದ್ಯ ಏನಿಲ್ಲ ರೀ. ಈಗ ಮೊದಲು ಈಗ ಹರ್ದಿಶನಾಗಿ ಆಡ್ತಿದ್ದು ಹಾಡು ಹಾಕ್ತಿದ್ರಿ. ಹಾಂ, ಅವ್ರೊಂದು ಏಳೆಂಟು ವರ್ಷ ನಮ್ಮವರು ಇಲ್ಲಿ ನಡೆದ್ರಿ. ಅಂದ್ರೆ ಈ ಸುತ್ತ ಹಳ್ಳ್ಯಾಗ ಅಟ್ಟ ನಮ್ಮೂರ ತೇರ ಹೇರವಾಡ ತೇರವಾಡ ಕಿಡ್ಬು ಹೊರಗಾವ ಲಾಟ್ವಾಡಿ ಅದು ನಾಲ್ಕು ವರ್ಷ ಮಾಡಿದ್ವಿ ರೀ. ಮುಂದೆ ನಮ್ಮ ಊರಾಗ ಅಮೋಕ್ಷದ ಮ್ಯಾಲ ತಯಾರಾಯ್ತು ರೀ ಮತ್ತೊಂದು. ಅವ್ರ ಜೋಡಿ ಒಂದು ನಾಲ್ಕು ಒಂದು ಏಳೆಂಟು ವರ್ಷ ಆಡಿದ್ವಿ ರೀ. ಮುಂದೆ ದೂರಿನ ಮ್ಯಾಗ ಹೋಗಿ ಕರ್ಸಿರ್ ಭೀ ಅವ್ರ ಜೋಡಿ ಆಡಿದ್ವಿ ರೀ. ಹೇಳ್ಕಿಗೆ ಅಟ್ಟು ಬೇರೆ ಮಾಸ್ತರ್ಗೊಂದು ತರ್ತಿದ್ರು. ನಾವು ಹಾಡೋದು ರೀ, ನಾವು ಹಾಡೋದು ಬಹುತೇಕ ನಲ್ವತ್ತು ವರ್ಷ ಆಗಿರ್ಬೇಕು. ಕುರುಬ ಸಾಗರ ನಾವು ಹಾಲು ಮತ್ತು ಸಂಪ್ರದಾಯರು ಅವ್ರೊಂದು ಪುರಸ್ಕಾರ ಕೊಟ್ಟಿದ್ದಾರೆ. ಮುಂದೆ ಅಲ್ಲಿ ಇದಕ್ಕೆ
Sangli Akashvani.
Sangli ಆಕಾಶವಾಣಿಗೆ ಒಂದು ಕೊಟ್ಟಿದ್ದಾರೆ ರೀ.
ಹ್ಮ್.
ಮುಂದೆ ಮ ಕುಪ್ವಾಡ್ಕ ಅಲ್ಲಿ ಶೆಂಡ್ಗೆ ನಾಸ್ತಿ ಒಂದು ಕೊಟ್ಟಿದ್ದಾರೆ ರೀ.
ಹ್ಮ್.
ವಾಲ್ಗಡಾಗ ಈಗ ಸ್ಪರ್ಧಾ ಚಾಲು ಇದಾವ್ರಲ್ಲ, ಆ ಸ್ಪರ್ಧಾ ಓಪನಿಂಗ್ ಮಾಡಿದವ್ರು ನಾವೇ ರೀ
ಹ್ಮ್ ಹ್ಮ್. ಹಿಂಗೆ ಫಸ್ಟಿಗೆ ಇಲ್ಲಿ ಕೊಲ್ಲಾಪುರ ಜಿಲ್ಲಾದಾಗೆ ಏನು?
ಫಸ್ಟಿಗೆ. ಹಾಂ, ಓಪನಿಂಗ್ ಮಾಡಿದವ್ರು ನಾವೇ ರೀ.
ಪೈಲ ಪೈಲ ನಾವೇ.
ಹಾಂ.
ಮೊದಲ ಇಲ್ಲಿ ನಮ್ಮ ಊರಾಗ ಇಟ್ಟು ರೀ.
ಹಾಂ.
ಅಲ್ಲಿ ಒಟ್ಟು ಮೂರು ಸಂಘ ಬಂದು, ಮೂರು ಸಂಘ ಮ್ಯಾಗ ಇಟ್ಟು ರೀ.
ಹಾಂ.
ಅಲ್ಲಿ ಒಂದು ನಂಬರ ನಾಂದಿನಿ ಐತ್ರಿ, ಎರಡನೇ ನಂಬರ್ ಜನವಾಡ ಆಯಿತು, ಅದು ಹರ್ಲಿ ಒಂದು ಬಂದಿತ್ತು. ಹಂಗೆ ಮುಂದೆ ವಾಡ್ಸ್ಕೊತ ವಾಡ್ಸ್ಕೊತ ಈಗ ಜಾಗ ಎಲ್ಲ ಈಗ ಅದಾಗೈತೆ ರೀ. ಅದ ಚಾಲು ಆಗಿದಾವ್ರಿ. ನಾವು ಯಾನ್ ಮಾಡ್ಕೊತ ಬಂದೇವ್ರಿ ಹಿಂದೆ, ಇದು ನಮ್ಮ ಹುಡುಗರಾದಾಗಲಿ, ನಮ್ಮ ಜೋಡಿದಾರ ಅವ್ರು ಹಿಂಗೆ ಮುಂದೆ ಮಾಡ್ಕೊತ ಹೋಗ್ಬೇಕು ಅಂದ್ರೆ ನಮ್ಮ ಶಿವಸ್ಥಾನದ ಹಿಂಗೆ ಬೆಳೆಸ್ಬೇಕು.
ಹ್ಮ್. ಬೆಳೆಸ್ಬೇಕು.
ಇದಿಷ್ಟೇ ರೀ ಅಪೇಕ್ಷೆ ನಮ್ದು. ಇನ್ನೂ ಅದ್ರ ಸಂಬಂಧ ನಾವು ಇನ್ನೂ ದಡ್ಪಡಿಸ್ತೇವೆ ರೀ. ಈಗ ನಮ್ಮ ಕೈ ಕೆಳಗೆ ನಮ್ಮ ಅವ್ನು ಶಂಕರನವ್ ರೀ, ಸಾಲ್ಯಾಗ ಸಿಪಾಯಿ ಅದ ರೀ.
ಹಾಂ. ಹಾಂ.
ಅವ ಮೊದ್ಲು ಕನ್ನಡ ಕಲ್ತು ರೀ, ಅವ್ನಿಗೆ ಕಲ್ಸಿದ್ವು.
ಹ್ಮ್. ಹ್ಮ್.
ಮುಂದೆ ಅವ ಮರಾಠಿ ಹಾಡಕ್ಕೆ ಚಾಲು ಮಾಡಿದ ರಾಮ್ ವಿಜಯದಾಗ ರೀ.
ಹ್ಮ್.
ಅವು ಸ್ಪರ್ಧಾದಾಗ ಅವ್ರದ್ದು ತಾಲೀಮು ತಗೋದ, ಇದು ಮಾಡೋದ, ಪಾಠಾಂತರ ಅವ್ರು ಮಾಡವ್ರಿ, ನಾವು ಬಾಕಿದೆಲ್ಲ ಅವ್ರು ಶಿಸ್ತು ಮಾಡೋರು.
ಹ್ಮ್.
ಅಂದ್ರೆ ಅದೊಂದು ಒಂದು ಹತ್ತು ವರ್ಷ ನಮ್ಮ ಸಂಘ ಮೀರಿತ್ತು ರೀ ರಾಮ್ ವಿಜಯದಾಗ.
ಹಿಂಗೆ.
ಮುಂದೆ ಈಗ ಇವ್ ಕನ್ನಡ ಹಾಡೋರು ತಯಾರಾದ್ರಿ ಹುಡುಗರು ರೀ.
ಹ್ಮ್. ಹ್ಮ್.
ಆ ಹುಡುಗರಿಗೆ ಕನ್ನಡ ಬರ್ಲಾಗ್ತ್ರಿ, ಮರಾಠಿ ಮಾತಾಡ್ತಿದ್ರು ಅವ್ರು.
ಹ್ಮ್, ಮರಾಠಿ.
ಅವ್ರಿಗೆ ಓದಿ ಹೇಳೋದ, ಅದು ಕ ಮರಾಠಿದಾಗ ಬರ್ಕೊಂಡು ಕನ್ನಡದಾಗ ವಿಶ್ಲೇಷಣೆ ಮಾಡೋದು ರೀ ಅದು. ಹಿಂಗೆ ಮಾಡಿ ಅವರು ಈಗ ಸದ್ಯಕ್ಕೆ ಕಲ್ತಿದ್ದಾರೆ ರೀ. ಈಗ ಸದ್ಯಕ್ಕೆ ಕಲ್ತು ಈಗ ಶಿವಡೋನ್ ಮಾಸ್ತರ್ ಮ್ಯಾಳದಾಗ ಮುಮ್ಮೇಳ ಆಡವ ಅವ ನಮ್ಮವ್ರ ಅವ ಹುಡುಗ್ರಿ.
ಹ್ಮ್. ಹ್ಮ್. ಹಿಂಗ್ರಿ ನೀ
ಅಟ್ರ ಪುರಾಣ ಓದಿದೇವು ರೀ.
ಹ್ಮ್.
ಓದಿ ದೇವಿ ಭಾಗವತ ಆಯಿಂದ ಮುಂದೆ ಇವು ಸಣ್ಣ ಪುಸ್ತಕ, ಇವು ಸಿದ್ಧಾಂತ ಶಿಖಾಮಣಿ ಇಂಥವೆಲ್ಲ ಓದಿದೇವು ರೀ.
ಹಾಂ. ಹಾಂ ಹಾಂ ಹಾಂ. ಹ್ಮ್.
ವಿಚಾರ ಸಾಗರ ಆಯಿಂದ ಬಾ ಬುಕ್ ಭಾಳ ಓದಿದೇವು ನಾವು.
ಹ್ಮ್.
ಅವ ಇದು ಹಾಡ್ಕಿ ಸಂಬಂಧ ಓದಿದೇವು ರೀ ಅದನ್ನ.
ಹ್ಮ್.
ಅಂದ್ರೆ ಬೇಕಷ್ಟು ಬೇಕಷ್ಟು ಓದಿದೇವು ಅಂದ್ರೆ ಎಲ್ಲ ಪುರಾಣ ಕಿತ್ತು ಹಾಕಿದೇವು ಬಿಡ್ರಿ.
ಹ್ಮ್.
ಈ ಸ್ಕಂದ ಪುರಾಣ, ಸ್ಕಂದ ಪುರಾಣ ಈಗ ನಮ್ಮ ಕಡೆ ಇಟ್ಟಿನ ಜಾಡ ಐತ್ರಿ.
ಹ್ಮ್. ಹ್ಮ್.
ಅದು ಮಹಾಭಾರತ, ಮಹಾಭಾರತ ಎಂಟು ಖಂಡ ಇದಾವ್ರಿ ನಮ್ಮ ಕಡೆ.
ಹ್ಮ್.
ಈಗ ಸದ್ಯಕ್ಕೆ ಅಂದ್ರೆ ದೇವ್ರ ಗುಡಿಯಾಗ ಇದಾವ್ರಿ.
ಹ್ಮ್.
ಅದು ಕಾಶಿ ಖಂಡ ಐತ್ರಿ, ಪಾಂಡವ ಪ್ರತಾಪ, ಇವು ಗ್ರಂಥ ಇವಾಗ.
ಹ್ಮ್. ಹ್ಮ್.
ಗ್ರಂಥಗಳ ಲಿಕ್ಕಿ ಲಿಮಿಟ್ ಇಲ್ಲ ರೀ.
ಬ ಅಂದ್ರೆ ಅಟ್ ಗ್ರಂಥ ಅವ್ರಿ ನಿಮ್ದು.
ಹಾಂ, ಇದಾವ್ರಿ.